ನಮಸ್ಕಾರ ಗೆಳೆಯರೆ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ಸಾಕಷ್ಟು ಅನುಮಾನವನ್ನ ಹುಟ್ಟು ಹಾಕಿರುವಂತ ಸೆಕ್ಟರ್ಗಳು ಹಾಗೂ ಷೇರುಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈಗಾಗಲೇ ನಿಮಗೆ ಗೊತ್ತಾಗಿದೆ ಯಾವ ಸೆಕ್ಟರ್ಸ್ ಬಗ್ಗೆ ಮಾತಾಡ್ತಿದ್ದೀನಿ ಅಂತ. ಈ ಸೆಕ್ಟರ್ ಅಲ್ಲಿ ಸುಮಾರು ಸ್ಟಾಕ್ಗಳು ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಿದ್ದಾವೆ, ಎಸ್ಪೆಷಲಿ ಲಾಸ್ಟ್ 10-15 ಡೇಸ್ ಇಂದ ಅಥವಾ ಒನ್ ಮಂತ್ ಇಂದ ಕೂಡ ಇರಬಹುದು. ಇಂತಹ ಸಮಯದಲ್ಲಿ ಎಲ್ರಿಗೂ ಸಾಕಷ್ಟು ಗೊಂದಲಗಳಿರ್ತವೆ, ಡೌಟ್ಗಳಿರ್ತವೆ. ಸೊ ನಾನು ಒಂದಷ್ಟು ನಿವಾರಣೆಯನ್ನ ಮಾಡುವಂತ ಪ್ರಯತ್ನ ಮಾಡ್ತೀನಿ. ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ ನಿಮ್ಮ ಡೌಟ್ಗಳನ್ನ ನನ್ನ ಕೈಲಿ ಕ್ಲಿಯರ್ ಮಾಡಕ್ಕಾಗುತ್ತೆ ಅಂತ, ಬಟ್ ಸಾಧ್ಯವಾದಷ್ಟು ಪ್ರಯತ್ನ ಮಾಡ್ತೀನಿ. ಹಾಗೆ ನಾನು ಇಲ್ಲಿ ಸಮ್ ಬೇಸಿಕ್ ಪಾಯಿಂಟ್ಸ್ ಅನ್ನ ನಿಮ್ಗೆ ತಿಳಿಸ್ಕೊಡ್ತೀನಿ. ಈ ಬೇಸಿಕ್ ಪಾಯಿಂಟ್ಸ್ ಅನ್ನ ನೀವು ಯಾವುದೇ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡುವಾಗಲೂ ಕೂಡ ಫಾಲೋ ಮಾಡಬೇಕು. ಸೊ ಇದನ್ನ ಫಾಲೋ ಮಾಡಿಲ್ಲ ಅಂತಂದ್ರೆ ಈಗ ಏನಾಗ್ತಿದೆ ನಿಮ್ಮ ಸ್ಟಾಕ್ಗಳಲ್ಲಿ, ಅದೇ ರೀತಿಯ ಅನುಭವ ಬೇರೆ ಸ್ಟಾಕ್ಗಳಲ್ಲೂ ಕೂಡ ಆಗುವಂತ ಚಾನ್ಸಸ್ ಇರುತ್ತೆ. ಸೊ ನೋಡೋಣ, ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಒಂದು ತಿಂಗಳ ಹಿಂದೆ ಎಲ್ಲರ ಫೇವರೇಟ್ ಸ್ಟಾಕ್ಸ್ ಯಾವುವು ಅಂತ ಕೇಳಿದ್ರೆ railway stocks ಅಂತ ಹೇಳ್ತಿದ್ರು. ಹಾಗೆ ಡಿಫೆನ್ಸ್ ಸ್ಟಾಕ್ಗಳು, ಎರಡನ್ನ ಎಲ್ಲರೂ ಕೂಡ ಫೇವರೇಟ್ ಸ್ಟಾಕ್ಗಳು ಅಂತಾನೆ ಹೇಳ್ತಾ ಇದ್ರು. ನಾನು ಕೂಡ ಹಲವು ವಿಡಿಯೋಗಳನ್ನ ಮಾಡಿದ್ದೀನಿ. ಆ ಸಂದರ್ಭದಲ್ಲಿ ಸಾಕಷ್ಟು ಪಾಯಿಂಟ್ಸ್ ಅನ್ನ ನಾನು ಹೇಳಿದ್ದೀನಿ. ಇನ್ ಕೇಸ್ ನೀವು ಆ ಪಾಯಿಂಟ್ಸ್ ಗಳನ್ನ ಫಾಲೋ ಮಾಡಿದ್ರೆ ಖಂಡಿತ ಇವತ್ತು ಏನು ನಿಮ್ಮ ಮೈಂಡ್ ಅಲ್ಲಿ ಪ್ರಶ್ನೆಗಳು ಬರ್ತಾ ಇದಾವೆ, ಆ ಪ್ರಶ್ನೆಗಳು ಬರ್ತಾ ಇರ್ಲಿಲ್ಲ, ಬರುವಂತ ಚಾನ್ಸಸ್ ಕೂಡ ಇರ್ತಾ ಇರ್ಲಿಲ್ಲ. ಯಾಕೆ ಏನು ಎಲ್ಲಾನು ಕೂಡ ನಿಮ್ಗೆ ಅರ್ಥ ಆಗುತ್ತೆ ಹೋಗ್ತಾ ಹೋಗ್ತಾ. ಸೇಮ್ ಅದೇ ಪಾಯಿಂಟ್ಸ್ ಅನ್ನ ಅಗೇನ್ ನಾನು ರಿಪೀಟ್ ಮಾಡ್ತಾ ಇದ್ದೀನಿ. ಹೊಸ ಪಾಯಿಂಟ್ಸ್ ಏನಿಲ್ಲ, ಎಲ್ಲ ಹಳೆ ಪಾಯಿಂಟ್ಸ್. ಯಾಕಂದ್ರೆ ನಾವು ಸಮ್ ಬೇಸಿಕ್ ರೂಲ್ಸ್ಗೆ ಸ್ಟಿಕ್ ಆನ್ ಆಗಿರ್ಬೇಕು ಮಾರ್ಕೆಟ್ ಅಲ್ಲಿ. ಅದು ರೈಲ್ವೆ ಸ್ಟಾಕ್ ಆಗಿರ್ಲಿ, ಡಿಫೆನ್ಸ್ ಸ್ಟಾಕ್ ಆಗಿರ್ಲಿ, FMCG stock ಆಗಿರ್ಲಿ, ಬ್ಯಾಂಕಿಂಗ್ ಸ್ಟಾಕ್ ಆಗಿರ್ಲಿ, ಯಾವುದೇ ಸ್ಟಾಕ್ ಆಗಿರ್ಲಿ. ನೀವು ಯಾವುದೇ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿ, ಎಲ್ಲದಕ್ಕೂ ಕೂಡ ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ ಇರುತ್ತೆ, ಅದನ್ನ ನಾವು ಫಾಲೋ ಮಾಡಬೇಕಾಗತ್ತೆ. ಸೊ ಮೊದಲಿಗೆ ಸ್ಟಾಕ್ ಗಳ ಪರ್ಫಾರ್ಮೆನ್ಸ್ ನೋಡೋಣ. ಎಸ್ಪೆಷಲಿ ಇವತ್ತಿನ ಪರ್ಫಾರ್ಮೆನ್ಸ್ ರೈಲ್ವೆ ಸ್ಟಾಕ್ ಗಳಲ್ಲಿ ನೋಡಬಹುದು, ಎಲ್ಲ ಕಡೆ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಮೆಜಾರಿಟಿ ಸ್ಟಾಕ್ಗಳು ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. BEML, Concor, Ircon International, IRCTC, IRFC, Rail Vikas Nigam, RailTel, RITES, Texmaco, Titagarh Rail Systems. ಹಾಗೆ ನೆಕ್ಸ್ಟ್ ಮುಂದೆ ಇನ್ನು ಹಲವು ಸ್ಟಾಕ್ಗಳಿದಾವೆ. ಈ ಲಿಸ್ಟ್ ಅಲ್ಲಿ ಇಷ್ಟೇ ಇದಾವೆ ಅಷ್ಟೇ. ಇನ್ನು ಹಲವು ರೈಲ್ವೆ ಕಂಪನಿಗಳಿದಾವೆ. ಆಲ್ಮೋಸ್ಟ್ ಮೆಜಾರಿಟಿ ಶೇರ್ಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ ಇವತ್ತು. ನಂತರ ನಾವು ಡಿಫೆನ್ಸ್ ಸ್ಟಾಕ್ಗಳ ಕಡೆ ಬಂದ್ರೆ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಅಸ್ತ್ರ ಮೈಕ್ರೋವೇವ್ ಅಲ್ಲಿ ನೋಡಬಹುದು, ಅವಾಂಟೆಲ್ ಆಗ್ಬೋದು, ಭಾರತ್ ಡೈನಾಮಿಕ್ಸ್ ಆಗ್ಬೋದು, BEL ಆಗ್ಬೋದು, Bharat Forge, Cochin Shipyard, Data Patterns, DCX Systems, Hindustan Aeronautics, HAL, Idea Forge. So majority ಶೇರ್ಗಳು, premier explosives ಮಾತ್ರ ಸ್ವಲ್ಪ ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇನ್ನೆಲ್ಲ ಸ್ಟಾಕ್ಗಳು ಕೂಡ ಇವತ್ತು ಪಾಸಿಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ, ನೋಡಬಹುದು. ಅದರಲ್ಲೂ 1ರಿಂದ 5% ವರೆಗೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಗಳಲ್ಲಿ ಬಂದಿದೆ. ಹಾಗೆ ಈ ಸ್ಟಾಕ್ ಗಳ ಬಗ್ಗೆ ಯಾಕೆ ಈಗ ಜಾಸ್ತಿ ಪ್ರಶ್ನೆಗಳು ಬರ್ತವೆ ಅನ್ನೋದನ್ನ ನಾವು ನೋಡೋದಾದ್ರೆ, ಇವತ್ತು HAL ಅಲ್ಲಿ 5% ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಇನ್ ಕೇಸ್ ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, 15% ಅಥವಾ ಅಬೌವ್ 15% ಡೌನ್ ಫಾಲ್ ಕಂಡು ಬರ್ತಾ ಇದೆ. ಇನ್ ಕೇಸ್ ಇವತ್ತು 5% ಪಾಸಿಟಿವ್ ಇಲ್ಲ ಅಂದಿದ್ರೆ 20% ನೆಗೆಟಿವ್ ಇರ್ತಾ ಇತ್ತು. ಹಾಗೆ ನಾವು 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ, 6 ಮಂತ್ಸ್ ಅಲ್ಲಿ ನೋಡಬಹುದು, ಈಗಲೂ ಕೂಡ 60% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ.
ಇನ್ ಕೇಸ್ ನಾವು ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡ್ಬೋದು, 20% ಡೌನ್ ಆಗಿತ್ತು. ಈಗ ರಿಕವರಿ ನಂತರ 15% ಕಾಣ್ತಾ ಇದೆ. ಇದು ಒಂದಾಯ್ತು. ನಂತರ ಕೊಚ್ಚಿನ್ ಶಿಪ್ ಯಾರ್ಡ್ ಇವತ್ತು 2.5% ಪಾಸಿಟಿವ್ ಇದೆ. ಒಂದು ತಿಂಗಳು ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಸೇಮ್ 16-17% ಡೌನ್. 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 168% ರಿಟರ್ನ್ಸ್ ಬರೀ 6 ಮಂತ್ಸ್ ಅಲ್ಲಿ. ಸೊ 168% ರ್ಯಾಲಿ ಹೋಗಿರುವಂತಹ ಸ್ಟಾಕ್ 15-20% ಕರೆಕ್ಷನ್ ಈಸಿಯಾಗುತ್ತೆ. ಅದು ಕಡಿಮೆ ಕರೆಕ್ಷನ್ ಅಂತಾನೆ ಹೇಳ್ಬೋದು. 15-20ನ್ನ 30%, 40% ಬೇಕಿದ್ರು ಆಗ್ಬೋದು. ಆ ರೀತಿಯ ಚಾನ್ಸಸ್ ಇರುತ್ತೆ. ಯಾಕಂದ್ರೆ 168% ಬರೀ 6 ತಿಂಗಳಲ್ಲಿ ಮೇಲೆ ಹೋಗಿದೆ. 6 ತಿಂಗಳಲ್ಲಿ ಮೇಲೆ ಹೋದಂತ ಸಂದರ್ಭದಲ್ಲಿ ಕೆಲವು ಸಲ 5 ಇಯರ್ಸ್ ಮೇಲೆ ಹೋಗಲ್ಲ 168%. ಬರೀ 6 ತಿಂಗಳಲ್ಲಿ ಮೇಲೆ ಹೋಗಿದೆ ಅಂತಂದ್ರೆ 6 ತಿಂಗಳು ಬೇಕಾಗಿಲ್ಲ. ನೀವು ಇಲ್ಲಿ ನೋಡ್ಬೋದು, ಮಾರ್ಚ್ 28ರಲ್ಲಿ 871ರಲ್ಲಿದ್ದಂತಹ ಸ್ಟಾಕ್ ನೋಡ್ಬೋದು, ಜುಲೈ 11, ಅಂದ್ರೆ ಜಸ್ಟ್ 4.5 ತಿಂಗಳು ಅಷ್ಟೇ ಅಥವಾ 4 ತಿಂಗಳು. 4 ತಿಂಗಳಲ್ಲಿ 228% ಅಪ್ ಆಗಿರುವಂತಹ ಸ್ಟಾಕ್ 20-30% ಕರೆಕ್ಷನ್ ಈಸಿಯಾಗಿ ಆಗುತ್ತೆ. ಇಲ್ಲಿ ಯಾರಾದ್ರೂ ಈ ಸ್ಟಾಕ್ಗಳಲ್ಲಿ ನೆಗೆಟಿವ್ ಅಲ್ಲಿ ಇದ್ದೀರಿ ಅಂತಂದ್ರೆ ನೀವು ರಾಂಗ್ ಟೈಮ್ ಅಲ್ಲಿ ಎಂಟ್ರಿ ಆಗಿದ್ದೀರಿ ಅಂತಾನೆ ಅರ್ಥ ಅಷ್ಟೇ. ಇದು ಎಲ್ಲ ಸ್ಟಾಕ್ಗಳಿಗೆ ಅನ್ವಯ ಆಗುತ್ತೆ. Not only Cochin shipyard, railway stock ಆಗಿರ್ಬೋದು, ಡಿಫೆನ್ಸ್ ಸ್ಟಾಕ್ ಆಗಿರ್ಬೋದು ಅಥವಾ ಬೇರೆ ಯಾವುದೇ ಸ್ಟಾಕ್ ಆಗಿರ್ಬೋದು. ಫಾರ್ ಎಕ್ಸಾಂಪಲ್, ಏಂಜಲ್ ಒನ್ ಬಗ್ಗೆ ತುಂಬಾ ಜನ ಪ್ರಶ್ನೆ ಮಾಡ್ತೀರಿ. ಸೊ ಅದರಲ್ಲೂ ಅಷ್ಟೇ, ನೀವು ರಾಂಗ್ ಟೈಮ್ ಅಲ್ಲಿ ಆ ಸ್ಟಾಕ್ ಅಲ್ಲಿ ಎಂಟರ್ ಆಗಿದ್ದೀರಿ ಅಂತಾನೆ ಅರ್ಥ. ಹಾಗಾದ್ರೆ ನಾವ್ ಏನ್ ಮಾಡಬೇಕು? ಈ ರೀತಿಯ ಪ್ರಶ್ನೆಗಳು ಕಾಮನ್ ಆಗಿ ಬರುತ್ತೆ. ಸೊ ನೀವು ಯಾವ ಕಾರಣಕ್ಕೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರಿ? ಸೊ ಸ್ಟಾಕ್ ರ್ಯಾಲಿ ಬರ್ತಾ ಇದೆ, ಜಸ್ಟ್ 4 ಮಂತ್ಸ್ ಅಲ್ಲಿ 200% ರ್ಯಾಲಿ ಬಂದಿದೆ, ಆ ಕಾರಣಕ್ಕೆ ಏನಾದರೂ ಇನ್ವೆಸ್ಟ್ ಮಾಡಿದ್ದೀರಿ ಅಂತಂದ್ರೆ ಖಂಡಿತ ನೀವು ತಪ್ಪು ಮಾಡಿದ್ದೀರಿ ಅಂತಾನೆ ಅರ್ಥ. ಇಲ್ಲ, ನಾನು ಆ ಕಂಪನಿಯ ಬಿಸ್ನೆಸ್ ಅನ್ನ ನೋಡಿದ್ದೀನಿ, ಕಂಪನಿಯ ಬಿಸ್ನೆಸ್ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ, ಆ ಕಂಪನಿಗೆ ಒಳ್ಳೊಳ್ಳೆ ಆರ್ಡರ್ಗಳು ಸಿಗ್ತಾ ಇದಾವೆ, ಹಾಗಾಗಿ ಫ್ಯೂಚರ್ ಅಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡಬಹುದು ಅನ್ನುವಂತ ನಂಬಿಕೆ ಮೇಲೆ ನಾನು ಇನ್ವೆಸ್ಟ್ ಮಾಡಿದ್ದೀನಿ ಅಂತಂದ್ರೆ ನೀವು ಪ್ರಶ್ನೆ ಮಾಡೋ ಅವಶ್ಯಕತೆನೇ ಇಲ್ಲ. ಜಸ್ಟ್ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಬೇಕು ಮತ್ತೆ. ಯಾಕಂದ್ರೆ ಬಿಸ್ನೆಸ್ ಏನು 6 ತಿಂಗಳಲ್ಲಿ ಬದಲಾಗೋದಿಲ್ಲ ಅಥವಾ 2 ತಿಂಗಳಲ್ಲಿ ಬದಲಾಗೋದಿಲ್ಲ, ಅದು ವರ್ಷಗಳನ್ನ ತಗೊಳುತ್ತೆ. ವರ್ಷಗಳನ್ನ ತಗೊಳ್ಬೇಕು ಅಂತಂದ್ರೆ ನೀವು ವರ್ಷಗಳು ಹೋಲ್ಡ್ ಮಾಡಬೇಕು ಅಷ್ಟೇ, ಅದನ್ನ ಬಿಟ್ಟು ಬೇರೆ ದಾರಿನೇ ಇಲ್ಲ. ನೀವು ಯಾವುದೇ ಸ್ಟಾಕ್ ನ ತಗೊಳ್ಳಿ, ನಾನು ಜಸ್ಟ್ ಇಲ್ಲಿ ಎಕ್ಸಾಂಪಲ್ಗೆ ಕೊಚ್ಚಿನ್ ಶಿಪ್ ಯಾರ್ಡ್ ಆಗ್ಬೋದು ಅಥವಾ HAL ಆಗ್ಬೋದು ಅಥವಾ ಮಜಗಾಂವ್ ಡಾಕ್ ಶಿಪ್ ಬಿಲ್ಡರ್ಸ್ ಆದ್ರೂ ತಗೊಂಡಿರ್ಬೋದು. ಸೊ ನೀವು ಯಾವುದೇ ಸ್ಟಾಕ್ ಅನ್ನ ತಗೊಳ್ಳಿ, ಯಾವುದೇ ಸ್ಟಾಕ್ ಅಲ್ಲಿ ಈ ರೀತಿ ರ್ಯಾಲಿ ಬಂದಾಗ ಅಬ್ವಿಯಸ್ಲಿ ಅದರಲ್ಲಿ ಕರೆಕ್ಷನ್ ಬಂದೇ ಬರುತ್ತೆ. ಇದು ಕಟ್ಟಿಟ್ಟ ಬುತ್ತಿ ತರ. ನಾನು ಈ ಹಿಂದೆ ಕೂಡ ಸಾಕಷ್ಟು ಸಲ ರಿಪೀಟ್ ಮಾಡಿದ್ದೀನಿ. ಬಟ್ ತುಂಬಾ ಜನ ಇತ್ತೀಚೆಗೆ ಚಾನಲ್ಗೆ ಜಾಯ್ನ್ ಆಗಿರೋರಿದ್ದೀರಿ, ಬಹುಶಃ ನಿಮ್ಗೆ ಗೊತ್ತಿಲ್ಲದೆ ಇರಬಹುದು. ಯಾವತ್ತು stock market ಅಲ್ಲಿ ಒನ್ ಸೈಡೆಡ್ ಪರ್ಫಾರ್ಮೆನ್ಸ್ ಇರೋದಿಲ್ಲ. ರ್ಯಾಲಿ ಬರ್ತಾ ಇದ್ರೆ ರ್ಯಾಲಿನೇ ಬರೋದಿಲ್ಲ, ಅಥವಾ ಡೌನ್ ಫಾಲ್ ಬರ್ತಿದ್ರೆ ಡೌನ್ ಫಾಲೇ ಬರೋದಿಲ್ಲ. ರಿವರ್ಸ್ ಆದೇ ಆಗುತ್ತೆ ಯಾವತ್ತೋ ಒಂದಿನ. ಯಾವ ಕಂಪನಿಯ ಬಿಸ್ನೆಸ್ ಚೆನ್ನಾಗಿರುತ್ತೋ ಆ ಕಂಪನಿ ರ್ಯಾಲಿ ಬಂದ ನಂತರ ಸ್ವಲ್ಪ ಪ್ರಾಫಿಟ್ ಬುಕಿಂಗ್ ಬಂದು ಡೌನ್ ಆಗಿ 20-30% ಅಥವಾ 40% ನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್ ಅನ್ನು ಕೂಡ ಮಾಡ್ತವೆ. ಆದ್ರೆ ಅಲ್ಲಿವರೆಗೂ ಕಾಯುವಂತ ತಾಳ್ಮೆ ನಮ್ಮಲ್ಲಿ ಇರಬೇಕು. ಸೊ ಮಜಗಾಂವ್ ಡಾಕ್ ಶಿಪ್ ಬಿಲ್ಡರ್ಸ್ ಅನ್ನ ನೋಡಿದ್ವಿ ನಾವು. ಇನ್ನೊಂದ್ಸಲ RVNL ಅಲ್ಲೂ ಕೂಡ ನೋಡ್ಬಿಡೋಣ. RVNL 6 months performance ನೋಡ್ಬೋದು, 101%. ಹಾಗೆ ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ಈಗ 10% ಡೌನ್ ಇದೆ. ಇನ್ನು ಜಾಸ್ತಿ ಡೌನ್ ಆಗಿತ್ತು, ಒಂದು ಸ್ವಲ್ಪ ರಿಕವರಿ ಆಗಿದೆ.
ಹಾಗಾಗಿ ಇವತ್ತು 10% ಕಾಣ್ತಾ ಇದೆ. ನಂತರ IRFC. So IRFC 6 ತಿಂಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೇನಂತ ಗ್ರೇಟ್ ಪರ್ಫಾರ್ಮೆನ್ಸ್ 6 ತಿಂಗಳಲ್ಲಿ ಬಂದಿಲ್ಲ. ಇದು ಕೂಡ ಮೇಲೆ ಹೋಗಿತ್ತು, ನಂತರ ಈಗ ನೋಡ್ಬೋದು ಅರೌಂಡ್ 16% ಡೌನ್ ಇದೆ. ಬಟ್ 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಚೆನ್ನಾಗಿದೆ, 267% ರಿಟರ್ನ್ಸ್ ಇದೆ 1 ಇಯರ್ ಅಲ್ಲಿ. ಹಾಗೆ ಜುಪಿಟರ್ ವ್ಯಾಗನ್ಸ್, ಸೊ ಇದರ 6 ತಿಂಗಳ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ ನೋಡ್ಬೋದು ಇಲ್ಲೂ ಕೂಡ 44% ಇದೆ 6 ತಿಂಗಳಲ್ಲಿ. ಹಾಗೆ ಇಂದ ಕ್ಯಾಲ್ಕುಲೇಟ್ ಮಾಡಿದ್ರೆ 22-23% ಡೌನ್ ಫಾಲ್ ಕಂಡು ಬರ್ತಾ ಇದೆ. 1 year performance 153%. So ಈ ರೀತಿ ರ್ಯಾಲಿ ಬಂದಾಗ ಏನು ಎಂಟರ್ ಆಗಿದ್ದೀರಿ, ನಾನು ಅವಾಗಲೇ ಹೇಳಿದೆ ರಾಂಗ್ ಟೈಮಲ್ಲಿ ಎಂಟರ್ ಆಗಿದ್ದೀರಿ ಅಂತ. ಸೊ ನಾವು ಯಾವಾಗ ಎಂಟರ್ ಆಗಬೇಕು? ಈ ರೀತಿ ಸೈಡ್ ವೇಸ್ ಅಲ್ಲಿ ಟ್ರೇಡ್ ಆಗುವಾಗ, ಕನ್ಸಾಲಿಡೇಷನ್ ಫೇಸ್ ಅಂತಾರೆ ಅಥವಾ ಸೈಡ್ ವೇಸ್ ಟ್ರೇಡ್ ಅಂತಾರೆ. ಸೈಡ್ ವೇಸ್ ಅಲ್ಲಿ ಟ್ರೇಡ್ ಆಗುವಾಗ ಅದು ರೈಟ್ ಟೈಮ್ ನೀವು ಯಾವುದೇ ಸ್ಟಾಕ್ ಅನ್ನ ಬೈ ಮಾಡ್ಲಿಕ್ಕೆ. ಎಸ್ಪೆಷಲಿ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನೀಸ್ ಈ ರೀತಿ ಟ್ರೇಡ್ ಆಗುವಾಗ ರೈಟ್ ಟೈಮ್ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಈ ಸ್ಟಾಕ್ ಮೇಲೇನೂ ಹೋಗ್ತಿಲ್ಲ, ಕೆಳಗಡೆನೂ ಹೋಗ್ತಿಲ್ಲ. ಅಂದ್ರೆ ದೊಡ್ಡದಾಗಿ ಬೈಯರ್ಸ್ ಬರ್ತಾ ಇಲ್ಲ, ದೊಡ್ಡದಾಗಿ ಸೆಲ್ಲರ್ಸ್ ಬರ್ತಾ ಇಲ್ಲ. ಯಾವುದೋ ಒಂದು ನ್ಯೂಸ್ಗೆ ಕಾಯ್ತಾ ಇರುತ್ತೆ ಸ್ಟಾಕ್. ಪಾಸಿಟಿವ್ ನ್ಯೂಸ್ ಬಂದ್ರೆ ಇಮಿಡಿಯೇಟ್ಲಿ ಮೇಲೆ ಹೋಗುತ್ತೆ, ನೆಗೆಟಿವ್ ನ್ಯೂಸ್ ಬಂದ್ರೆ ಇಮಿಡಿಯೇಟ್ಲಿ ಕೆಳಗಡೆ ಕೂಡ ಬರ್ಬೋದು. ಸೊ ಅಂತಹ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ರೀತಿ ಟ್ರೇಡ್ ಆಗುವಾಗ ರೈಟ್ ಟೈಮ್ ಅಂತಾನೆ ಹೇಳ್ಬೋದು. ಸೊ ನೀವು ಈ ರೀತಿ ಟ್ರೇಡ್ ಆಗುವಾಗ ಬೈ ಮಾಡಿದ್ದೀರಿ ಅಷ್ಟೇ. ಹಾಗಾಗಿ ಈಗ ಪ್ರಾಫಿಟ್ ಬುಕಿಂಗ್ ಕೂಡ ಕಾರಣ ಆಗಿದೆ. ಇಲ್ಲೂ ಕೂಡ ನೋಡ್ಬೋದು ನೀವು, ಇಲ್ಲಿ ಸಡನ್ ಆಗಿ ರ್ಯಾಲಿ ಬಂತು, ನಂತರ ಪ್ರಾಫಿಟ್ ಬುಕಿಂಗ್ ಬಂತ 26-27% ಬಂದೇ ಬರುತ್ತೆ, ಅದರಲ್ಲಿ ಡೌಟೇ ಬೇಡ. ಅದು ಎಷ್ಟೇ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಸ್ಟಾಕ್ ಆಗಿದ್ರು ಸರಿ, ಒಂದು ರ್ಯಾಲಿಯ ನಂತರ ಪ್ರಾಫಿಟ್ ಬುಕಿಂಗ್ ಬಂದೇ ಬರುತ್ತೆ, ನಂತರ ಒಂದಷ್ಟು ದಿನ ಕನ್ಸಾಲಿಡೇಟ್ ಆಗುತ್ತೆ. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಇನ್ ಕೇಸ್ ನೀವು ಟಾಪ್ ಅಲ್ಲಿ ಬೈ ಮಾಡ್ತೀರಿ ಅಂತಂದ್ರೆ ನಿಮ್ಮ ಇರುವಂತ ಕ್ಯಾಪಿಟಲ್ ನ ಡಿವೈಡ್ ಮಾಡ್ಕೊಳ್ಳಿ, 4 ಪಾರ್ಟ್ ಅಥವಾ 5 ಪಾರ್ಟ್ ಆಗಿ ಡಿವೈಡ್ ಮಾಡ್ಕೊಳ್ಳಿ. ಇನ್ ಕೇಸ್ ನಿಮ್ಮ ಹತ್ರ 1 ಲಕ್ಷ ಇದೆ ಅಂತಂದ್ರೆ ಅದನ್ನ 4 ಪಾರ್ಟ್ ಆಗಿ ಡಿವೈಡ್ ಮಾಡ್ತೀರಿ ಅಂದ್ರೆ 25,000 4 ಪಾರ್ಟ್ ಆಗುತ್ತೆ. ಸೊ ಈ ರೀತಿ ಟಾಪ್ ಅಲ್ಲಿ ಟ್ರೇಡ್ ಆಗುವಾಗ ಇಲ್ಲಿ 25,000 ಬೈ ಮಾಡಬೇಕು. ಇನ್ ಮೇಲೆ ಹೋದ್ರೆ ಬೈ ಮಾಡಕ್ ಹೋಗ್ಬಾರ್ದು, ವೆಯ್ಟ್ ಮಾಡಬೇಕು. ಯಾಕೆ ಯಾವಾಗ ಬೈ ಮಾಡಬೇಕು ಅದರಲ್ಲೂ ನಾನು ಸ್ಪೆಸಿಫಿಕ್ ಆಗಿ ಹೇಳ್ತೀನಿ. ಇನ್ ಕೇಸ್ ನಿಮ್ಗೆ ತಡೆಯೋಕೆ ಆಗ್ತಿಲ್ಲ, ಫೋಮೋಗೊಳಗಾಗ್ತಿದ್ದೀರಿ, ಫಿಯರ್ ಆಫ್ ಮಿಸ್ಸಿಂಗ್ ಔಟ್, ಈ ಸ್ಟಾಕ್ ಅನ್ನ ನಾನು ಬೈ ಮಾಡ್ಲಿಲ್ಲ ಅಂದ್ರೆ ಇದು ಮೇಲೇನೆ ಹೋಗ್ತಿರುತ್ತೆ ಅಂತ ನಿಮ್ಗೆ ಫುಲ್ ಟೆನ್ಸ್ ಆಗ್ತಿದ್ದೀರಿ ಅಂತಂದ್ರೆ ಅಂತಹ ಸಮಯದಲ್ಲಿ ನಾವು ಡಿವೈಡ್ ಮಾಡ್ಕೊಂಡು 25% ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು. ಇನ್ನ 75% ನಮ್ಮ ಹತ್ರ ಕ್ಯಾಶ್ ಇಟ್ಕೊಂಡು ಕುತ್ಕೋಬೇಕು. ಯಾಕೆಂದ್ರೆ ಸ್ಟಾಕ್ ಅಲ್ಲಿ 10-15% ಏನಾದ್ರು ಕರೆಕ್ಷನ್ ಆದ್ರೆ ಬೈ ಮಾಡಕ್ಕೆ ಅದು ರೈಟ್ ಸ್ಟ್ರಾಟಜಿ. ಸೊ ನಾನು ತುಂಬಾ ಪ್ರಶ್ನೆಗಳನ್ನ ನೋಡ್ತಾ ಇದ್ದೀನಿ, ಎಸ್ಪೆಷಲಿ ಕಮೆಂಟ್ ಸೆಕ್ಷನ್ ಅಲ್ಲಿ, ನಾನು 5 ಲಕ್ಷ ಇನ್ವೆಸ್ಟ್ ಮಾಡಿದೀನಿ, 10 ಲಕ್ಷ ಇನ್ವೆಸ್ಟ್ ಮಾಡಿದೀನಿ ಅನ್ನುವಂತ ಪ್ರಶ್ನೆಗಳು. ಸೊ ರಾಂಗ್ ಟೈಮ್ ಅಲ್ಲಿ ಅಷ್ಟೊಂದು ದೊಡ್ಡ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ನೀವು ಯಾವುದೇ ಸ್ಟಾಕ್ ಅಲ್ಲಿ ಖಂಡಿತ ಸ್ಟಾಕ್ ಡೌನ್ ಆದಾಗ, ಎಸ್ಪೆಷಲಿ 10% ಡೌನ್ ಆದ್ರೂ ಕೂಡ ಕಷ್ಟ. ಯಾಕಂದ್ರೆ 10 ಲಕ್ಷ ಇನ್ವೆಸ್ಟ್ ಮಾಡಿದಿರಿ ಅಂತಂದ್ರೆ 10% ಡೌನ್ ಅಂತಂದ್ರೆ 9 ಲಕ್ಷಕ್ಕೆ ಬಂದ್ಬಿಟ್ಟಿರುತ್ತೆ, 1 ಲಕ್ಷ ಮೈನಸ್ ಆಗ್ಬಿಟ್ಟಿರುತ್ತೆ ನಿಮ್ಮ ಇನ್ವೆಸ್ಟ್ಮೆಂಟ್. ಹಾಗಾಗಿ ಹೈ ಅಲ್ಲಿದ್ದಾಗ ಕಡಿಮೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ. ಈ ರೀತಿ ಕನ್ಸಾಲಿಡೇಟ್ ಆಗಿದೆಯಾ ಸ್ಟಾಕ್, ಇದು ಓಕೆ, ಇಂತಹ ಸಮಯ ಓಕೆ ನೀವು ಜಾಸ್ತಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಲಿಕ್ಕೆ. ಫಾರ್ ಎಕ್ಸಾಂಪಲ್ ನೀವು 1 ಲಕ್ಷ ಇಟ್ಕೊಂಡು ಕೂತಿದ್ದೀರಿ ಅಂತಂದ್ರೆ 1 ಲಕ್ಷ ಆರಾಮಾಗಿ ಇನ್ವೆಸ್ಟ್ ಮಾಡ್ಬೋದು ಈ ರೀತಿ ಟ್ರೇಡ್ ಆಗುವಾಗ. ಅದೇ ಈ ರೀತಿ ರ್ಯಾಲಿ ಬರುವಂತ ಟೈಮಲ್ಲಿ ಖಂಡಿತ ಯಾವುದೇ ಕಾರಣಕ್ಕೂ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಾರ್ದು ಆ ರೀತಿ ದೊಡ್ಡ ಮಟ್ಟದಲ್ಲಿ. ಹಾಗೆ ನಿಮಗೆ ಒಂದು ಚಾರ್ಟ್ ಅನ್ನು ಕೂಡ ತೋರಿಸ್ತೀನಿ. ಇಲ್ಲಿ ನೋಡಬಹುದು, ಒಂದು ರ್ಯಾಲಿ ನಂತರ ಕನ್ಸಾಲಿಡೇಷನ್, ಸೊ ರ್ಯಾಲಿಯ ನಂತರ ಕನ್ಸಾಲಿಡೇಷನ್. ಸೊ ಈ ರೀತಿ ಕನ್ಸಾಲಿಡೇಟ್ ಆಗ್ಲಿಕ್ಕೆ ವೆಯ್ಟ್ ಮಾಡಬೇಕು. ಯಾಕಂದ್ರೆ ನೋಡಬಹುದು, ಒಳ್ಳೆ ರ್ಯಾಲಿ ಕಂಡು ಬಂದಿದೆ. ನಾನು ಎಕ್ಸಾಂಪಲ್ಗೋಸ್ಕರ ಒಂದು ಚಾರ್ಟ್ ಅನ್ನ ತಗೊಂಡಿದ್ದೀನಿ ಯಾವುದೋ ಒಂದು ರ್ಯಾಂಡಮ್ ಆಗಿ. ಇದನ್ನೇ ಒಂದು ಸ್ಟಾಕ್ ಅಂದ್ಕೊಂಡು ಒಳ್ಳೆ ರ್ಯಾಲಿ ಬಂದಿದೆ. ಸೊ ನಾವು ಇಲ್ಲೆಲ್ಲೂ ಎಂಟರ್ ಆಗಿಲ್ಲ ಅಂದ್ಕೊಳ್ಳಿ ಫಾರ್ ಎಕ್ಸಾಂಪಲ್. ಈ ರೀತಿ ಕನ್ಸಾಲಿಡೇಟ್ ಆಗಿದೆ ಅಂತಂದ್ರೆ ಇಂತಹ ಸಮಯ ಒಳ್ಳೆ ಸಮಯ ಸ್ಟಾಕ್ ಗಳನ್ನ ಬೈ ಮಾಡ್ಲಿಕ್ಕೆ. ಈ ರೀತಿ ಕನ್ಸಾಲಿಡೇಟ್ ಆಗ್ಬೇಕು ರ್ಯಾಲಿಯ ನಂತರ. ಇಷ್ಟೊಂದು ರ್ಯಾಲಿ ಬಂದ್ರು ಕೂಡ ದೊಡ್ಡ ಮಟ್ಟದಲ್ಲಿ ಸ್ಟಾಕ್ ಡೌನ್ ಆಗ್ಲಿಕ್ಕೆ ಇನ್ವೆಸ್ಟರ್ಸ್ ಬಿಡ್ತಿಲ್ಲ ಅಂದ್ರೆ ಆ ಕಂಪನಿ ಚೆನ್ನಾಗಿರುತ್ತೆ ಅಂತಾನೆ ಅರ್ಥ. ಹಾಗಂತ ಇದು ಒಂದೇ ಪಾಯಿಂಟ್ ಇಟ್ಕೊಂಡು ಇನ್ವೆಸ್ಟ್ಮೆಂಟ್ ಅನ್ನ ಮಾಡೋದಲ್ಲ, ನಾನು ಉದಾಹರಣೆಗೆ ಹೇಳ್ತಾ ಇದ್ದೀನಿ. ಒಂದು ರ್ಯಾಲಿಯ ನಂತರ ಈ ರೀತಿ ಕನ್ಸಾಲಿಡೇಟ್ ಆಗಕ್ ಬಿಡಿ, ಒಂದಷ್ಟು ಸಮಯ ಕೊಡಿ, ಆಗ ನಿಮ್ಗೆ ಈ ರೀತಿಯ ಲಾಸಸ್ ಆಗೋದಿಲ್ಲ. ಅಂದ್ರೆ ಈಗೇನು ಕಮೆಂಟ್ ಸೆಕ್ಷನ್ ಅಲ್ಲಿ ಕೇಳ್ತಿರ್ತೀರಿ ಪ್ರಶ್ನೆಗಳನ್ನ, ಆ ರೀತಿಯ ಲಾಸಸ್ ಆಗೋದಿಲ್ಲ, ಲಾಸಸ್ ಕಡಿಮೆ ಇರುತ್ತೆ. ಹಾಗಂತ ಹಿಂಗ್ ಕನ್ಸಾಲಿಡೇಟ್ ಆಯ್ತು ನಂತರ ಕೆಳಗಡೆ ಬರೋದೇ ಇಲ್ಲ ಸ್ಟಾಕ್ ಅಂತಲ್ಲ, ಬಂದ್ರೂ ಬರ್ಬೋದು, ಬರೋ ಅಂತ ಚಾನ್ಸಸ್ ಕೂಡ ಇರುತ್ತೆ. ಕಂಪನಿಯ ಬಿಸ್ನೆಸ್ ಚೆನ್ನಾಗಿದ್ರೆ ಖಂಡಿತ ಕಮ್ ಬ್ಯಾಕ್ ಮಾಡುತ್ತೆ, ಮೇಲೆ ಹೋದೇ ಹೋಗುತ್ತೆ. ಬಟ್ ಬಿಸ್ನೆಸ್ ಏನಾದ್ರೂ ವೇರಿಯೇಷನ್ ಆಯ್ತು ಅಂತಂದ್ರೆ ಅಬ್ವಿಯಸ್ಲಿ ಕೆಳಗಡೆ ಬಂದೇ ಬರುತ್ತೆ, ಅದ್ರಲ್ಲೇನ್ ಡೌಟ್ ಇಲ್ಲ. ಬಟ್ ಅವೆಲ್ಲನೂ ಕೂಡ ನಾವು ಬೇರ್ ಮಾಡ್ಲೇಬೇಕಾಗುತ್ತೆ stock market ಅಲ್ಲಿ ಇನ್ವೆಸ್ಟ್ ಮಾಡಿದಂತ ಸಮಯದಲ್ಲಿ. ಯಾಕಂದ್ರೆ ನಾಳೆ ಏನಾಗುತ್ತೆ ಯಾರಿಗೂ ಗೊತ್ತಿರೋದಿಲ್ಲ. ಬಟ್ ನಾವು ಸಾಧ್ಯವಾದಷ್ಟು ಈ ರೀತಿ ಇನ್ಫಾರ್ಮ್ಡ್ ಡಿಸಿಷನ್ ತಗೊಂಡ್ರೆ ನಮ್ಮ ಲಾಸಸ್ ಅನ್ನ ಕಡಿಮೆ ಮಾಡ್ಕೊಳ್ಬಹುದು. ಹಾಗೆ ಹಲವು ಪ್ರಶ್ನೆಗಳು ಬರ್ತವೆ, ನಾವು ಸ್ಟಾಕ್ ಅನ್ನ ಬೀಳುವಂತ ಸಮಯದಲ್ಲಿ ತಗೊಳಕ್ಕೆ. ಈ ರೀತಿ ಕಂಟಿನ್ಯೂಸ್ ಸ್ಟಾಕ್ ಬೀಳ್ತಾ ಇದೆ, ಈಗ ತಗೊಳ್ಬೋದಾ? ಸಾಕಷ್ಟು ಪ್ರಶ್ನೆಗಳು ಬರ್ತವೆ. ಫಾರ್ ಎಕ್ಸಾಂಪಲ್, ಯಾವ್ದಾದ್ರು ಒಂದು ಸ್ಟಾಕ್ ಅನ್ನ ತಗೊಂಡು 30% ಡೌನ್ ಆಗಿದೆ, ನಾವೀಗ ಬೈ ಮಾಡ್ಬೋದಾ ಅಂತಾರೆ. ಸೊ ಈ ಪ್ರಶ್ನೆಗೆ ಉತ್ತರ ಸೇಮ್ ಕನ್ಸಾಲಿಡೇಷನ್. ಇನ್ನು ಸ್ಟಾಕ್ನೇ ತಗೊಂಡು ಹೇಳೋದಾದ್ರೆ ಏಂಜಲ್ ಒನ್ ಇತ್ತೀಚಿನ ದಿನಗಳಲ್ಲಿ ತುಂಬಾ ಚೆನ್ನಾಗಿ ಕರೆಕ್ಷನ್ ಆಗಿದೆ, 35%ಗಿಂತ ಜಾಸ್ತಿ ಕರೆಕ್ಷನ್ ಆಗಿದೆ ಉದಾಹರಣೆಗೆ ತಗೊಳ್ಳೋದಾದ್ರೆ. ಸೊ ಇನ್ನು ಡೌನ್ ಟ್ರೆಂಡ್ ಅಲ್ಲೇ ಇದೆ. ಸೊ ಅಂತಹ ಸಮಯ ಕೂಡ ಒಳ್ಳೇದಲ್ಲ ಬೈ ಮಾಡ್ಲಿಕ್ಕೆ ಈ ರೀತಿ ಡೌನ್ ಟ್ರೆಂಡ್ ಅಲ್ಲಿ ಟ್ರೇಡ್ ಆಗುವಾಗ. ಈ ರೀತಿ ಕನ್ಸಾಲಿಡೇಷನ್ ಆಗ್ಬೇಕು. ಸೊ ಕನ್ಸಾಲಿಡೇಟ್ ಆಗಿದೆ ಅಂತಂದ್ರೆ ಅಲ್ಲಿ ನಮಗೆ ಒಳ್ಳೆ ಅವಕಾಶ. ಯಾಕಂದ್ರೆ ಇನ್ನ ಕೆಳಗಡೆ ಹೋಗುವಂತ ಚಾನ್ಸಸ್ ಕಡಿಮೆ ಇರುತ್ತೆ, ಹೋಗೋದೇ ಇಲ್ಲ ಅಂತಲ್ಲ, ಬಟ್ ಕಡಿಮೆ ಇರುತ್ತೆ ಅವಕಾಶಗಳು, ಅಲ್ಲಿಂದ ಬೌನ್ಸ್ ಬ್ಯಾಕ್ ಮಾಡುವಂತ ಸಾಧ್ಯತೆಗಳಿರುತ್ತೆ ಸ್ಟಾಕ್. ಹಾಗಾಗಿ ನಾವು ಈ ರೀತಿಯ ಚಾರ್ಟ್ ಅನ್ನ ನೋಡ್ಬೇಕಾಗತ್ತೆ ಸ್ಟಾಕ್ ಗಳಲ್ಲಿ. ನೀವೇನದಕ್ಕೆ ಕ್ಯಾಂಡಲ್ ಸ್ಟಿಕ್ ನೋಡ್ಬೇಕು ಅಥವಾ ಟೆಕ್ನಿಕಲ್ಸ್ ಗೊತ್ತಿರಬೇಕು ಅಂತ ಏನಲ್ಲ, ನೀವು ಜಸ್ಟ್ ಗೂಗಲ್ ಅಲ್ಲೂ ಕೂಡ ಅದನ್ನ ಅರ್ಥ ಮಾಡ್ಕೊಳ್ಬಹುದು. ಇಲ್ಲೇ ಬೆಸ್ಟ್ ಎಕ್ಸಾಂಪಲ್ ಮಜಗಾಂವ್ ಡಾಕ್ ನ 6 ಮಂತ್ಸ್ ಚಾರ್ಟ್ ಇದೆ. ನೀವು ಇಲ್ಲಿ ನೋಡಬಹುದು, ಫೆಬ್ರವರಿ 7ನೇ ತಾರೀಕು 2155ರಲ್ಲಿ ಇತ್ತು ಸ್ಟಾಕ್. ಇಲ್ಲಿಂದ ಅಪ್ ಟು ಇಲ್ಲಿವರೆಗೂ ಎಲ್ಲಿದೆ ಸ್ಟಾಕ್, ರಿಟರ್ನ್ಸ್ ಎಷ್ಟಿದೆ ನೋಡಿ, 0.8%. ಎಲ್ಲಿವರೆಗೂ? ಫೆಬ್ರವರಿ 7ನೇ ತಾರೀಕಿಂದ 22 ಏಪ್ರಿಲ್ವರೆಗೂ ಎಲ್ಲಿದೆ ಪರ್ಫಾರ್ಮೆನ್ಸ್? ಫ್ಲಾಟ್ ಇದೆ. ಹಾಗೆ ನಾವು ಇದನ್ನ ಇಲ್ಲಿವರೆಗೂ ಡ್ರಾಗ್ ಮಾಡಿದ್ರು ಕೂಡ ಇಲ್ಲೂ ಕೂಡ ನೋಡಬಹುದು, ಮೇ 13 ಅಂದ್ರೆ ಆಲ್ಮೋಸ್ಟ್ 4 ತಿಂಗಳು, ಫೆಬ್ರವರಿ, ಮಾರ್ಚ್, ಏಪ್ರಿಲ್, ಮೇ, 4 ತಿಂಗಳು ಕನ್ಸಾಲಿಡೇಷನ್ ಫೇಸ್, ಒಂದೇ ರೇಂಜ್ ಅಲ್ಲಿ ಇದೆ ಸ್ಟಾಕ್. ಇದ್ ಕಡೆ 10% ಮೇಲೂ ಹೋಗಿಲ್ಲ, 10% ಕೆಳಗಡೆನೂ ಬಂದಿಲ್ಲ, ಆ ರೀತಿ ಪರ್ಫಾರ್ಮೆನ್ಸ್. ಸೊ ಇದು ಕನ್ಸಾಲಿಡೇಷನ್ ಫೇಸ್. ಇದನ್ನ ಈಸಿಯಾಗಿ ಗೂಗಲ್ ಅಲ್ಲೇ ಐಡೆಂಟಿಫೈ ಮಾಡ್ಬೋದು. ನಿಮ್ಗೆ ಏನ್ ಟೆಕ್ನಿಕಲ್ ಅನಾಲಿಸಿಸ್ ಗೊತ್ತಿರಲೇಬೇಕು ಅಂತ ಏನಿಲ್ಲ. ನೀವು ಇನ್ನು ಬೇರೆ ಸ್ಟಾಕ್ಗಳಿಗೂ ಕೂಡ ಬನ್ನಿ. HAL ನ 6 ಮಂತ್ಸ್ ಚಾರ್ಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. 1 ಇಯರ್ ಚಾರ್ಟ್ ಅನ್ನು ಓಪನ್ ಮಾಡೋಣ. ಸೊ ಇಲ್ಲಿ ನೋಡಬಹುದು, ಆಗಸ್ಟ್ 2023ರಿಂದ ಟಿಲ್ ನವೆಂಬರ್ 2023ವರೆಗೂ, ಅಂದ್ರೆ ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ 4 ತಿಂಗಳು ಅಗೈನ್ ಯಾವ ರೀತಿ ರಿಟರ್ನ್ಸ್ ಇದೆ? ಜಸ್ಟ್ 1% ನೆಗೆಟಿವ್ ಇದೆ. ಸೊ ಇದು ಕನ್ಸಾಲಿಡೇಷನ್ ಫೇಸ್. ಹಾಗೆ ಇಲ್ಲೂ ಕೂಡ ನೋಡ್ಬೋದು ನೀವು, ಇಲ್ಲೂ ಒಂದಷ್ಟು ದಿನ 5 ಜನವರಿಯಿಂದ ಫೆಬ್ರವರಿ 22, ಅಂದ್ರೆ 1.5 ತಿಂಗಳು, ಇಲ್ಲೂ ಕೂಡ ಕನ್ಸಾಲಿಡೇಷನ್ ಫೇಸ್ ಅಲ್ಲೇ ಇತ್ತು, ಸೇಮ್ ರೇಂಜ್ ಅಲ್ಲೇ ಟ್ರೇಡ್ ಆಗ್ತಿತ್ತು. ಆ ನಂತರ ಒಳ್ಳೆ ರ್ಯಾಲಿ ಬಂದಿರೋದು. ಸೊ ಈ ರೀತಿ ಟ್ರೇಡ್ ಆಗುವಾಗ ರೈಟ್ ಟೈಮ್. ಇನ್ ಕೇಸ್ ನೀವು ಕೆಳಗಡೆ ಬಂದಾಗ ನೋಡಿದ್ರೆ ಸರಿ, ನೋಡ್ಬೋದು ನೀವು ಇಲ್ಲಿ ಒಂದು ಒಳ್ಳೆ ರ್ಯಾಲಿಯ ನಂತರ ಕೆಳಗಡೆ ಬಂತು, ಕೆಳಗಡೆ ಬಂದು ಒಂದಷ್ಟು ದಿನ ಇಲ್ಲಿಂದ ಮತ್ತೊಂದಷ್ಟು ರಿಕವರಿ ಮಾಡಿ ನೋಡ್ಬೋದು. 2021 ಫೆಬ್ರವರಿಯಿಂದ ಆಗಸ್ಟ್ 2021 ವರೆಗೂ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗೋ ಇದು ನಾವು ಮಾಡಬೇಕಾಗಿರೋದು. ಇದನ್ನ ನೀವು ಮಾಡಿ ನಂತರ ಸ್ಟಾಕ್ ಗಳನ್ನ ಬೈ ಮಾಡಿದ್ರೆ ಖಂಡಿತ ಸ್ಟಾಕ್ ಗಳನ್ನ ಇಲ್ಲ ಲೋನ್ ಅಲ್ಲಿ ಬೈ ಮಾಡಿರ್ತೀರಿ, ಇಲ್ಲ ಕನ್ಸಾಲಿಡೇಷನ್ ಬೈ ಆದಾಗ ಬೈ ಮಾಡಿರ್ತೀರಿ. ಅಂತ ಸಮಯದಲ್ಲಿ ಕೆಳಗಡೆ ಹೋಗುವಂತ ಚಾನ್ಸಸ್ ಕಡಿಮೆ ಇರುತ್ತೆ, ಹೋಗಲ್ಲ ಅಂತಲ್ಲ, ಕಡಿಮೆ ಇರುತ್ತೆ ಚಾನ್ಸಸ್. ಸೊ ಸರಿ, ಇಷ್ಟೆಲ್ಲ ಆಯ್ತು ಕತೆ. ಸೊ ಈಗ ಏನ್ ಮಾಡ್ಬೇಕು ಅದನ್ನ ಹೇಳಿ ಅಂತ ಸುಮಾರು ಜನ ಕೇಳ್ಬೋದು ಪ್ರಶ್ನೆಯನ್ನ. ನೀವು ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಕಂಟಿನ್ಯೂ ಮಾಡಿ. ಯಾಕಂದ್ರೆ ರೈಲ್ವೆ ಸ್ಟಾಕ್ಗಳು ಹಾಗೂ ಡಿಫೆನ್ಸ್ ಸ್ಟಾಕ್ಗಳು ಪೊಟೆನ್ಷಿಯಲ್ ಇದೆ, ಎಲ್ಲ ಸ್ಟಾಕ್ಗಳಲ್ಲೂ ಕೂಡ ಪೊಟೆನ್ಷಿಯಲ್ ಇದೆ, ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಬಟ್ ಕಮ್ ಬ್ಯಾಕ್ ಮಾಡ್ಲಿಕ್ಕೆ ಎಷ್ಟು ಸಮಯ ತಗೊಳ್ತವೋ ಅದಂತೂ ಯಾರು ಹೇಳಲಿಕ್ಕಾಗೋದಿಲ್ಲ, ನಾನು ಹೇಳಕ್ಕಾಗೋದಿಲ್ಲ ಅಥವಾ ಬೇರೆ ದೊಡ್ಡ ಎಕ್ಸ್ಪರ್ಟ್ ಕೂಡ ಹೇಳಲಿಕ್ಕಾಗೋದಿಲ್ಲ. ಬಟ್ ಲಾಂಗ್ ಟರ್ಮ್ ರಿಟರ್ನ್ಸ್ ಅನ್ನ ಕೊಡುವಂತ ಪೊಟೆನ್ಷಿಯಲ್ ಇದ್ದೇ ಇದೆ ಈ ಸ್ಟಾಕ್ಗಳು. ಯಾಕಂದ್ರೆ ಸರ್ಕಾರದ ನೀತಿಗಳು ಈ ಕಂಪನಿಗಳಿಗೆ ಸಪೋರ್ಟಿವ್ ಆಗಿದ್ದಾವೆ. ಯಾಕೆ ಸ್ಟಾಕ್ಗಳಲ್ಲಿ ಈಗ ಕರೆಕ್ಷನ್ ಬಂದಿದೆ ಅಂತಂದ್ರೆ ಲಾಸ್ಟ್ 1-1.5 ವರ್ಷದ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ. ನಾವು ಈಗ ತಾನೇ ನೋಡೋದು 150, 200% ವರೆಗೂ ರಿಟರ್ನ್ಸ್ ಅನ್ನ ಕೊಟ್ಟಿದ್ದಾವೆ. ಹಾಗೆ ರಿಟರ್ನ್ಸ್ ಕೊಟ್ಟ ಮೇಲೆ ಒಂದಷ್ಟು ಪ್ರಾಫಿಟ್ ಬುಕಿಂಗ್ ಬಂದೇ ಬರುತ್ತೆ, ಈ ಹಿಂದೆನೂ ಕೂಡ ಬಂದಿದೆ, ಮುಂದೆನೂ ಕೂಡ ಬರುತ್ತೆ, ಅದರಲ್ಲಿ ಏನ್ ಡೌಟ್ ಇಲ್ಲ. ಹಾಗಾಗಿ ಸಮಯ ಕೊಟ್ರೆ ಖಂಡಿತ ರಿಟರ್ನ್ಸ್ ಅನ್ನ ಕೊಡುವಂತ ಎಲ್ಲ ಅವಕಾಶ ಈ ಸ್ಟಾಕ್ ಗಳಲ್ಲಿದೆ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಬಟ್ ಎಷ್ಟರ ಮಟ್ಟಿಗೆ ನೀವು ಈ ಚಾಲೆಂಜಿಂಗ್ ಫೇಸ್ ಅನ್ನ ಫೇಸ್ ಮಾಡ್ತೀರಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಯಾಕಂದ್ರೆ ಹೇಳೋದು ಈಸಿ, ಬಟ್ ಪ್ರಾಕ್ಟಿಕಲಿ ಹೋಲ್ಡ್ ಮಾಡೋದು ತುಂಬಾ ಕಷ್ಟ. ನಾನಂತೂ ನನ್ನ ಎಕ್ಸ್ಪೀರಿಯನ್ಸ್ 50-60% ಕ್ರಾಶ್ ಆದಂತ ಷೇರುಗಳನ್ನು ಕೂಡ ಹೋಲ್ಡ್ ಮಾಡಿದ್ದೀನಿ. ಅದೇ ಷೇರುಗಳಲ್ಲಿ ಇವತ್ತು ಒಳ್ಳೆ ಪ್ರಾಫಿಟ್ ಅನ್ನು ಕೂಡ ಗಳಿಸಿದ್ದೀನಿ. ಹಾಗಾಗಿ ತಾಳ್ಮೆ ಇದ್ರೆ ಖಂಡಿತ ಈ ಸ್ಟಾಕ್ಗಳೇ ಕಮ್ ಬ್ಯಾಕ್ ಅನ್ನ ಮಾಡಿ ನಿಮ್ಗೆ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡುವಂತ ಎಲ್ಲ ಸಾಧ್ಯತೆಗಳಿದೆ. ಬಟ್ ತಾಳ್ಮೆ ತುಂಬಾನೇ ಇಂಪಾರ್ಟೆಂಟ್. ಬಟ್ ಇಲ್ಲಿ ಸಮಸ್ಯೆ ಏನಂತಂದ್ರೆ ಈ ಕರೆಕ್ಷನ್ ಎಷ್ಟು ದಿನ ಇರುತ್ತೆ, ಯಾವಾಗ ಕಮ್ ಬ್ಯಾಕ್ ಮಾಡುತ್ತೆ, ಇದನ್ನ ಯಾರಿಂದನೂ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಆ ಚಾಲೆಂಜ್ ಅನ್ನ ತಗೊಂಡು ನೀವು ಫೇಸ್ ಮಾಡ್ಲಿಕ್ಕೆ ರೆಡಿ ಇದ್ದೀರಿ ಅಂತಂದ್ರೆ ನನ್ನ ಪರ್ಸನಲ್ ಒಪಿನಿಯನ್ ಅನ್ನ ನಿಮ್ ಜೊತೆ ಶೇರ್ ಮಾಡೋದಾದ್ರೆ ಹೋಲ್ಡ್ ಮಾಡಬಹುದು, ಅದ್ರಲ್ಲಿ ಏನ್ ತಪ್ಪಿಲ್ಲ, ಖಂಡಿತ ಕಮ್ ಬ್ಯಾಕ್ ಮಾಡ್ತವೆ, ಬಟ್ ಸಮಯ ತಗೊಳ್ತವೆ. ಇಲ್ಲ ಅಂತ ನಿಮ್ಗೆ ಏನಾದ್ರು ಅನ್ಸಿದ್ರೆ ಆಸ್ ಪರ್ your opinion ನೀವು ಡಿಸಿಷನ್ ತಗೊಳ್ಬಹುದು. ಮತ್ತೊಮ್ಮೆ ನೆನ್ಪಿಟ್ಕೊಂಡಿರಿ, ರ್ಯಾಲಿ ಬರೋವಾಗ ಎಂಟರ್ ಆಗಕ್ ಹೋಗ್ಬೇಡಿ, ಕನ್ಸಾಲಿಡೇಟ್ ಆಗ್ಲಿ. ಹಾಗೆ ಬೈ ಮಾಡೋಕ್ಕೂ ಅಷ್ಟೇ, ಡೌನ್ ಆಗೋವಾಗ ಬೈ ಮಾಡಕ್ ಹೋಗ್ಬೇಡಿ, ಈ ರೀತಿ ಕನ್ಸಾಲಿಡೇಟ್ ಆಗ್ಲಿ. ಇದು ಎಲ್ಲ ಷೇರುಗಳಿಗೂ ಅನ್ವಯ ಆಗುತ್ತೆ, ಬರೀ ರೈಲ್ವೆ ಡಿಫೆನ್ಸ್ ಅಂತ ಏನಲ್ಲ, ಎಲ್ಲ ಷೇರುಗಳಿಗೂ ಕೂಡ. ಸರಿ ಗೆಳೆಯರೆ, ನಮ್ಮ ಹಲವು ವ್ಯೂವರ್ಸ್ಗೆ ಇದಂತ ಡೌಟ್ ಕ್ಲಿಯರ್ ಆಗಿದೆ ಅಂದ್ಕೊಳ್ತೀನಿ. ಖಂಡಿತ ಕ್ಲಿಯರ್ ಆಗಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಒಂದು ರೆಸ್ಪಾನ್ಸ್ ಮಾಡಿ ಕ್ಲಿಯರ್ ಅಂತ, ಇಲ್ಲ ಅಂದ್ರೆ not clear ಅಂತ ಮಾಡಿ, ನನಗೂ ಕೂಡ ಒಂದು ಫೀಡ್ಬ್ಯಾಕ್ ಸಿಗುತ್ತೆ. ಹಾಗೆ ಇನ್ ಫ್ಯೂಚರ್ ಅಲ್ಲಿ ಏನಾದರೂ ಡಿಸಿಷನ್ ತಗೊಳ್ಳುವಾಗ ಕೇರ್ಫುಲ್ ಆಗಿ ಡಿಸೈಡ್ ಮಾಡಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.